ಇನ್ನು ಸರ್ಕಾರಿ ಕಾಲೇಜು ಅಂದ್ರೆ ಸುಮ್ಮನೆನಾ? ಖಾಸಗಿ ಕಾಲೇಜಿಗೆ ಸೆಡ್ಡು ಹೊಡೆದಿದೆ. ಎಂಟುನೂರು ವಿದ್ಯಾರ್ಥಿಗಳು ಅಡ್ಮಿಷನ್ ಬದಲು ಮೂರು ಸಾವಿರ ವಿದ್ಯಾರ್ಥಿಗಳ ಅಡ್ಮಿಷನ್ ಆಗಿದೆ. ಆದರೆ ಈ ಕಾಲೇಜಿನಲ್ಲಿ ಕೊಠಡಿಗಳದ್ದೇ ಸಮಸ್ಯೆ, ನೋ ರೂಮ್ಸ್. ಯಾಕೆ ಈ ಸಮಸ್ಯೆ, ಏನಾಗಿದೆ ಅಲ್ಲಿ ಅನ್ನೋದನ್ನ ನೋಡ್ಕೊಂಡ್ ಬನ್ನಿ.
ಎಂಟು ನೂರರ ಬದಲು ಮೂರು ಸಾವಿರ ವಿದ್ಯಾರ್ಥಿಗಳ ಅಡ್ಮಿಷನ್. ಮೂರು ಪಾಳಯದಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಕರ ಪಾಠ. ಸರ್ಕಾರಿ ಕಾಲೇಜು ಅಂದ್ರೆ ಮೂಗು ಮುರಿಯೋರೇ ಜಾಸ್ತಿ. ಆದ್ರೆ ಬಾಗಲಕೋಟೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಖಾಸಗಿ ಶಾಲೆಗೆ ಸೆಡ್ಡು ಹೊಡೆದಿದೆ. ಈ ಸರ್ಕಾರಿ ಪದವಿ ಕಾಲೇಜು ಸಾವಿರಾರು ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗ್ತಾ ಇದೆ. ಯಾವುದೇ ಖಾಸಗಿ ಕಾಲೇಜಿಗೂ ಕಡಿಮೆ ಇಲ್ಲದಂತೆ ಸಾಧನೆ ಮಾಡ್ತಾ ಇದೆ. ಬಿಎ, ಬಿಕಾಂ, ಬಿಬಿಎ ಸೇರಿದಂತೆ ಐದು ಕೋರ್ಸ್ಗಳಿರೋ ಈ ಸರ್ಕಾರಿ ಕಾಲೇಜಿನಲ್ಲಿ ಎಂಟು ನೂರು ವಿದ್ಯಾರ್ಥಿಗಳಿಗೆ ಅವಕಾಶ ಕೊಡಬಹುದು. ಆದ್ರೆ ಸದ್ಯ ಎರಡ್ ಸಾವಿರದ ಎಂಟುನೂರಕ್ಕೂ ಹೆಚ್ಚು ಅಡ್ಮಿಷನ್ ನೀಡಲಾಗಿದೆ. ವಿದ್ಯಾರ್ಥಿಗಳಿಗೇನೋ ಕಾಲೇಜಿನಲ್ಲಿ ಅಡ್ಮಿಷನ್ ಸಿಕ್ಕಾಯಿತು, ಆದ್ರೆ ವಿದ್ಯಾರ್ಥಿಗಳಿಗೆ ಕೊಠಡಿಗಳಿಲ್ಲದೆ ಪಾಠ ಮಾಡೋದು ದೊಡ್ಡ ತಾಪತ್ರಯ ಆಗಿತ್ತು. ಒಂದೊಂದೇ ಕೊಠಡಿಯಲ್ಲಿ ಹೆಚ್ಚು ವಿದ್ಯಾರ್ಥಿಗಳನ್ನ ಹಾಕದೆ ಬೆಳಗಿನಿಂದ ಸಂಜೆವರೆಗೂ ಮೂರು ಪಾಳಯದಲ್ಲಿ ಪದವಿ ಕಾಲೇಜ್ ನಡೆಸಲಾಗ್ತಾ ಇದೆ. ಬೆಳಗಾವಿ, ರಾಯಚೂರು, ಕೊಪ್ಪಳ, ವಿಜಯಪುರ ಸೇರಿ ಮಹಾರಾಷ್ಟ್ರದ ವಿದ್ಯಾರ್ಥಿಗಳಿಗೆ ಸೀಟ್ ಸಿಕ್ಕಿದೆ. ಇನ್ನು ಕೆಲವರು ಅಡ್ಮಿಷನ್ ಸಿಗದೆ ನಿರಾಸೆಗೊಳಗಾಗಿದ್ದಾರೆ.
ನಮ್ಗೆ ಇಲ್ಲಿ ಅಡ್ಮಿಷನ್ ಮಾಡಬೇಕಾದ್ರೆ ಸರ್ಗಳು ಮೊದಲಿಗೆ ಅಡ್ವಾನ್ಸು ಎಂಟು ದಿನದ್ದು ನಾವು ಹೇಳಿ ಹೋಗಿದ್ವಿ. ಬಟ್ ಅವರು ಎರಡು ಸಾವಿರ ಜನದಿಂದ ಭಾಳ ಜನ ಇಲ್ಲಿ ಅಡ್ಮಿಷನ್ ಆಗಿದೆ ಅಂತೆ. ಅದಕ್ಕೆ ನಮಗೆ ಸೀಟೇ ಸಿಗ್ತಾ ಇಲ್ಲ.
ಕಳೆದ ಐದಾರು ವರ್ಷದಿಂದ ಕಾಲೇಜಿನಿಂದ ಎರಡು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ಕ್ಯಾಂಪಸ್ ಸಂದರ್ಶನದ ಮೂಲಕ ಕೆಲಸ ಪಡೆದುಕೊಂಡಿದ್ದಾರೆ.
ಇವತ್ತು ನಮ್ಮ ಕಾಲೇಜು ಎರಡು ಸಾವಿರದ ಎಂಟುನೂರಕ್ಕಿಂತ ಜಾಸ್ತಿ, ಹತ್ತತ್ರ ಮೂರು ಸಾವಿರ ವಿದ್ಯಾರ್ಥಿಗಳು ಇವತ್ತು ನಮ್ಮ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಯಾಕಂದರೆ ಕೇವಲ ಎರಡು ಸಾವಿರದ ಹದಿನೆಂಟರಲ್ಲಿ ಕೇವಲ ಮುನ್ನೂರು ಜನ ವಿದ್ಯಾರ್ಥಿಗಳು ಓದ್ತಾ ಇದ್ದರು. ಇವತ್ತು ಮೂರು ಸಾವಿರ ವಿದ್ಯಾರ್ಥಿಗಳು ಇಲ್ಲಿ ಓದ್ತಾ ಇದ್ದಾರೆ ಅಂತಂದರೆ ಇಲ್ಲಿ ಕಾರಣ ಇಷ್ಟೇ, ಇಲ್ಲಿಯ ಶಿಕ್ಷಣದ ಗುಣಮಟ್ಟ ಹಾಗೂ ಮತ್ತು ಇಲ್ಲಿನ ಶಿಸ್ತು.
ಒಟ್ಟಿನಲ್ಲಿ ಸರ್ಕಾರಿ ಕಾಲೇಜ್ ಬೇಡ ಅನ್ನೋರಿಗೆ ಈ ಕಾಲೇಜು ಆಶಾಕಿರಣವಾಗಿದೆ. ಆದಷ್ಟು ಬೇಗ ಕೊಠಡಿಗಳ ಜೊತೆ ಇನ್ನಷ್ಟು ವ್ಯವಸ್ಥೆಯನ್ನ ಸರ್ಕಾರ ಕೊಡಿಸುವಂತಾಗ್ಲಿ.
ಇಂಥ ಒಂದು ಕಾಲೇಜಿಗೆ ಸರ್ಕಾರ ಆದಷ್ಟು ಬೇಗ ಇನ್ನಷ್ಟು ಏನಂತ ಕಟ್ಟಡಗಳನ್ನು ಒದಗಿಸಿ ಬಡ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋದೇ ನಮ್ಮ ಆಶೆ. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಂಜುನಾಥ್ ಕರ್ಗೋಲ್ ಜೊತೆ ಮಲ್ಲಿಕಾರ್ಜುನ ಹೊಸಮನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.